ವೀಕ್ಷಕರೇ, ಗೋಣಿಕೊಪ್ಪ ಸರ್ಕಾರಿ ಶಾಲೆ ಎಷ್ಟು ಪ್ರಮಾಣದಲ್ಲಿ ನಾಗರಿಕರಿಗೆ ಸಹಕಾರ ಕೊಟ್ಟಿದೆ ಅಂದರೆ ಇಲ್ಲಿರ್ತಕ್ಕಂಥ ದಮಯಂತಿ ಟೀಚರೇ ಇದಕ್ಕೆ ಸಾಕ್ಷಿ. ಈ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಇದೇ ಶಾಲೆಯಲ್ಲಿ ಇವತ್ತು ಶಿಕ್ಷಕ ವೃತ್ತಿಯನ್ನು ಹಲವು ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ತೆ.
ಮೇಡಮ್, ತಾವು ಈ ಶಾಲೆಯಲ್ಲಿ ಓದಿದ್ರಿ, ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಬಂದ್ರಿ, ಸದಾ ನಗುಮುಖದಲ್ಲಿ ಇರ್ತೀರಿ ಮಕ್ಕಳೊಟ್ಟಿಗೆ. ಮೊದಲಿನೂ ಹೀಗೆ ಇದ್ದರೆ ಮೇಡಮ್ ನೀವು?
ಹೀಗೆ ಇದ್ದೆ.
ಹಾಂ
ಯಾಕೆ ಅಂದರೆ ಆ ನಗುಮುಖಕ್ಕೆ ಕಾರಣ ಇದೆ. ಏನು ಅಂದರೆ, ನಾನು ಇಲ್ಲೇ ಓದಿ, ಇಲ್ಲೇ ಇದೇ ಊರಿನಲ್ಲಿ ಗೋಣಿಕೊಪ್ಪಲ್ನಲ್ಲೇ ಹುಟ್ಟಿ ಬೆಳೆದು ಇದೇ ಶಾಲೆಗೆ 73ನೇ ಇಸವಿಯಲ್ಲಿ ನಾನು 1ನೇ ಕ್ಲಾಸಿಗೆ ದಾಖಲಾದೆ. ದಾಖಲಾಗಿ ನನ್ನ ವಿದ್ಯಾಭ್ಯಾಸನ ಇಲ್ಲೇ ಮುಗಿಸಿ ಇಲ್ಲೇ ಟೀಚರಾಗಿ ಬರುವಾಗ ನನಗೆ ತುಂಬ ಹೆಮ್ಮೆ, ತುಂಬ ಖುಷಿ, ತುಂಬ ಖುಷಿ.
ಹಾಂ
ಈ ಶಾಲೆಗೆ ಬರ್ತಾ ಇದ್ದೀನಲ್ಲ ಅಂತ ಒಂದು ಖುಷಿ ನನಗೆ.
ಓಕೆ ಮೇಡಮ್, ತಾವು ಎಷ್ಟು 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 ವರ್ಷದಿಂದ ಈ ಶಿಕ್ಷಕನ ವೃತ್ತಿ ಮಾಡಿದ್ರಿ?
ಅದೇ ಕಾರಣ ನಗುಮುಖಕ್ಕೆ. ನಾನು 2007ಕ್ಕೆ ಇಲ್ಲಿ ಬಂದೆ.
ಹ್ಞೂ
ಬಂದು 18 ವರ್ಷಗಳ ಕಾಲ ಇಲ್ಲಿ ವೃತ್ತಿಯನ್ನು ಮಾಡ್ತಾ ಇದ್ದೀನಿ.
ಈಗ ಮುಂದುವರಿತಾನೆ ಇದ್ದೀರಿ ಮೇಡಮ್. ಎಲ್ಲ ಮಕ್ಕಳಿಗೂ ಎಲ್ಲ ಶಿಕ್ಷಕರಿಗೂ ನಿಮಗೊಂದು ಅಚ್ಚುಮೆಚ್ಚು, ನಮಗೆ ದಮಯಂತಿ ಟೀಚರ್ ಅಂದ್ರೆ ಖುಷಿ ಅಂತ ಹೇಳ್ತಾರೆ.
ಇದೆ ಇದೆ.
ಇದರ ಹಿಂದೆ ಏನು ಮೇಡಮ್?
ನನಗೂ ಮಕ್ಕಳು ಅಂದರೆ ತುಂಬ ಇಷ್ಟ. ಮಕ್ಕಳನ್ನ ನಾನು ತುಂಬ ಓದ್ತಾ ಇರೋ ಮಕ್ಕಳನ್ನ ತುಂಬ ಇಷ್ಟಪಡ್ತೀನಿ.
ಓಕೆ
ಹಾಗೆ ನನ್ನ ಟೀಚರ್ಸ್ ಅಂದರೆ ನನ್ನ ಅಚ್ಚುಮೆಚ್ಚಿನ ಶಿಕ್ಷಕರು ಕಾಳಮ್ಮ ಟೀಚರ್. ಅವರು ಯಾವುದೇ ಭೇದ ಭಾವ ಇಲ್ಲದೆ ಒಂದು ಮಕ್ಕಳಲ್ಲಿ ಸಮಾನತೆಯನ್ನು ಕಾಣ್ತಾಯಿದ್ರು.
ಹಾಂ ಓಕೆ,
ಅದರಿಂದ ಅದೇ ಬುದ್ಧಿ ನನಗೂ ಬಂದಿದೆ ಅಂತ ಅಂದ್ಕೊಳ್ತೀನಿ.
ನೀವು ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳೋಕ್ಕೆ.
ಹೌದು, ಅಳವಡಿಸ್ಕೊಂಡಿದ್ದೀನಿ.
ಓಕೆ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ಎಲ್ಲರೂ ಸಮಾನರಂದ್ರೆ ಈಗಲೂ ಕೊಡ್ತೀವಿ.
ಕಾಳಮ್ಮ ಟೀಚರ್ ನನ್ನ ನೆಚ್ಚಿನ ಶಿಕ್ಷಕಿ. ಹೌದು ಹೌದು, ಹಾಗೆ ಹೌದು, ಯಶಸ್ಸಿನ ಗುಟ್ಟು.
ಅದೇ ನಿಮ್ಮ ಯಶಸ್ವಿನ ಗುಟ್ಟ ಅಂತ. ಓಕೆ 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 ಹ್ಞೂ
ಮತ್ತು ಒಳ್ಳೆ ಒಳ್ಳೆ ಟೀಚರ್ಸ್ ಇದ್ದರು ನನಗೆ, ಎಲ್ಲರೂ ಒಳ್ಳೆ ಟೀಚರ್ಸೇ. ಸೀತಮ್ಮ ಟೀಚರ್, ಆಮೇಲೆ ದೇವಯ್ಯ ಮಾಸ್ಟ್ರು, ನಮ್ಮ PT master. ಆಗ ಇನ್ನು ತರುಣ ಅವರು ಇಲ್ಲಿ ಬಂದ ಮೇಲೆ ಅವರು ಮದುವೆ ಮಾಡ್ಕೊಂಡಿದ್ದು. ನಮಗೆ sir ಆಗಿದ್ದಾಗ ಅವ್ರು ಮದುವೆ ಆಗಿದ್ದು.
okay okay okay
ಬಂದು ಇಲ್ಲೇ ಅವರು ಮೊದಲನೇ ಅಪಾಯಿಂಟ್ಮೆಂಟ್ ಅಂತ ಅಂದ್ಕೊಳ್ತೀನಿ ನಾನು, ಗೊತ್ತಿಲ್ಲ.
okay
ಆದರೆ ನಾನು ಓದುವಾಗಲೇ ಅವರು ಶಿಕ್ಷಕರು ಇಲ್ಲಿ.
okay
ಮತ್ತು ನಮ್ಮ ಅಂಬುಜ ಮೇಡಮ್ ಅವರ ಅಮ್ಮ ಜಾನಕಿ ಟೀಚರ್, ಆಮೇಲೆ ನಮ್ಮ ಮಾಯಮಡಿ ವಾಣಿಯವರ ಅಮ್ಮ ತಂಗಮ್ಮ ಟೀಚರ್, ನಮ್ಮ ಗುಣ ಅವರಮ್ಮ ಸೀತಮ್ಮ ಟೀಚರ್, ಹಾಗೆ ತುಂಬ ಟೀಚರ್ಸ್ ಇದ್ದರು, ಒಳ್ಳೆ ಒಳ್ಳೆ ಟೀಚರ್ಸು.
okay ಓಕೆ.
ಇನ್ನೂ ನನ್ನ ನೆನಪಿನಲ್ಲಿ ಅಚ್ಚಳಿಯದೆ ಉಳಿದ ಮುಖಗಳು ಅವೆಲ್ಲ.
ಓಕೆ ಮೇಡಮ್, ಈಗ ವಿಶೇಷವಾಗಿ ಶತಮಾನೋತ್ಸವ ಸಂಭ್ರಮ ಬಿಡುವಿಲ್ಲದ ಸಮಯದ ನಡುವೆ ಭಾಳ ಬೇಗನೆ ಬರ್ತೀರಿ, ಸಂಜೆ ತಡವಾಗಿ ಹೋಗ್ತಿದ್ರಿ. ಮತ್ತು ವಿಶೇಷವಾಗಿ ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ಇಲ್ಲಿಯ ಮುಖ್ಯೋಪಾಧ್ಯಾಯರಾಗಲಿ ಆಡಳಿತ ಮಂಡಳಿ ವಹಿಸಿದ್ದಾರೆ. ಎಷ್ಟೆಲ್ಲ ಕಾಮಗಾರಿಗಳು, ಕೆಲಸಗಳು, ಇನ್ವಿಟೇಷನ್ ಇರ್ಬೋದು, ನೋಡೋಂಥದ್ದು, ಮಕ್ಕಳ ಕಾರ್ಯಕ್ರಮಗಳು ಯಾವ ರೀತಿಯೆಲ್ಲ ನಡೀತಾ ಇದೆ ಮೇಡಮ್?
ಎಲ್ಲ ಸುಗಮವಾಗಿ ನಡೀಲಿಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ HM Shriman Kumar sir ಅವರು. ಅವರು ಒಂದು ಶತಮಾನೋತ್ಸವ ಆಚರಿಸಬೇಕು ಅಂತ ಮನಸ್ಸು ಮಾಡಿರೋದ್ರಿಂದ ಇದು ಸಾಧ್ಯ ಆಯಿತು. ಅದ್ರ ಜೊತೆಗೆ ಕೈ ಜೋಡಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಳ್ಳಚಂಡ ಪ್ರಮೋದ್ ಗಣಪತಿಯವರು ತುಂಬ ವಿಶ್ವಾಸದಿಂದ ನಡ್ಕೊಳ್ತಾರೆ ನಮ್ಮ ಜೊತೆಗೆಲ್ಲ. ಮತ್ತು ಎಲ್ಲ ಕೆಲಸಗಳಲ್ಲೂ ಸಮಭಾಗಿಗಳಾಗಿ ನಮ್ಮ ಜೊತೆ ಇರ್ತಾರೆ ಅವರು, ಇದ್ದಾರೆ ಅವರು.
ಹಾಂ,
ಅವರು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ, ಕೈ ಜೋಡಿಸಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಕೆಲಸ ಕಾರ್ಯ.
ಓಕೆ.
ಏನಿದೆ ಸುಣ್ಣ ಬಣ್ಣ ಆಗಿರ್ಬೋದು, ಒಂದು ಇನ್ವಿಟೇಷನ್ ಹಂಚೋದೇ ಆಗಿರ್ಬೋದು, ಎಲ್ಲದಕ್ಕೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. MG ಮೋಹನ್ರವರು ಹಾಗೂ ಅಜಿತ್ ಅಯ್ಯಪ್ಪ, ನಮ್ಮ KC ಮಂದಣ್ಣವರ ಮಗ, ಅವರ ವಿಷಯ ಸ್ವಲ್ಪ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾರ ವಿಷಯ ಅಂದರೆ KC ಮಂದಣ್ಣನವರ ವಿಷಯ. ನನಗೆ ಗೊತ್ತು ಅವ್ರನ್ನ, ಒಳ್ಳೆ ಶಿಸ್ತಿನ ಸಿಪಾಯಿ ಅಂತ ಹೇಳ್ಬೋದು ಅವ್ರನ್ನ. ಅವ್ರದ್ದು ಒಂದು ಅಚೀವ್ಮೆಂಟ್ ಅಂತ ಹೇಳಿದ್ರೆ, ನಾನು ಓದುವಾಗ ಬೊಳ್ಕ ಅಂತ ಒಬ್ಬ ವಿದ್ಯಾರ್ಥಿಯನ್ನು ಅವರು ಓದಿಸಿದ್ರು.
ಈಗ ಡಾಕ್ಟ್ರ್ ಆಗಿದ್ದಾರೆ.
ಇವಾಗ ವೆಟರ್ನರಿ ಡಾಕ್ಟರ್ ಆಗಿದ್ದಾರೆ ಅವರು. ನಮ್ಮ ಶಾಲೆಯಲ್ಲಿ ಓದಿ ತುಂಬ ದೊಡ್ಡ ಹುದ್ದೆಯಲ್ಲಿರುವ ಅನೇಕ ಜನ ಇದ್ದಾರೆ.
ಹ್ಞೂ,
ನಮ್ಮ ಸಂಜೀವ್ ಲಾಯರ್ ಇವರು, ಆಮೇಲೆ ಶ್ಯಾಮಲ ಟೀಚರ್ ಮಗ ಸಂಜಯ್ ಅಂತ ಓದ್ತಾಯಿದ್ರು. ಅವರು ಈಗ ಇದರಲ್ಲಿ ಶಿಪ್ಪಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದಾರೆ.
ಓಕೆ.
ಅಂಥ ದೊಡ್ಡ ಹುದ್ದೆಗಳನ್ನು ಹಲವಾರು ಇದ್ದಾರೆ, ಹಲವಾರು ವ್ಯಕ್ತಿಗಳಿದ್ದಾರೆ.
ಇವರು ಕೂಡ ಆ ಸಾಲಿನಲ್ಲಿದ್ದಾರೆ.
ಹೌದು ಹೌದು ಹೌದೌದು.
ಓಕೆ ಓಕೆ.
ನಾನು ಅವರಿಗೆ KC ಮಂದಣ್ಣನವರಿಗೆ ಒಂದು ನಮಸ್ತೆಯನ್ನು ಈ ಟೈಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ, ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ಆಗ ಟೀಚರ್ಸ್ಗಳು ಕೋಲಲ್ಲಿ ಹಿಡ್ಕೊಂಡು ಬರ್ತಾಯಿದ್ರು, ಈಗ ನೀವೇನಾದ್ರು ಹಿಡ್ಕೊಂಡು ಹೋಗ್ತೀರಾ ಮೇಡಮ್ ತರಗತಿಗೆ?
ಬರ್ತಾಯಿದ್ರು ಕುಶಾಲಪ್ಪ ಮಾಸ್ಟ್ರು. ಕುಶಾಲಪ್ಪ ಮಾಸ್ಟ್ರು ಅಂದರೆ ಹೊಡೆಯೋದು ಅಂತಲ್ಲ, ನಾನು ಮ್ಯಾಥ್ಸಲ್ಲಿ ತುಂಬ ಹಿಂದೆ ಇದ್ದೆ, ತುಂಬ ಅಂದರೆ ತುಂಬ ಹಿಂದೆ ಇದ್ದೆ.
ಓಕೆ
ಅವರು ಬೇರೆ ದಾರಿ ಇರಲಿಲ್ಲ ಆಗ, ಅಂದರೆ ನಮಗೂ ಈಗ ಇರಲ್ಲ ಬೇರೆ ದಾರಿ, ಅವರಿಗೂ ಇರಲಿಲ್ಲ.
ಓಕೆ.
ಹೊಡೆದು ನಾನು ಏಟು ತಿಂದಿದ್ದೀನಿ ಕುಶಾಲಪ್ಪ ಮಾಸ್ಟ್ರ ಕೈಯಲ್ಲಿ ಏಟು ತಿಂದಿದ್ದೀನಿ.
ಇವತ್ತು ಆ ಏಟು ಇವತ್ತು ನಿಮಗೆ ಭಾರಿ ದೊಡ್ಡ ಸ್ಥಾನಕ್ಕೆ.
ಕುಮುದ ಮೇಡಮ್ ಅವರ ಪ್ಲಸ್ ಪಾಯಿಂಟ್ ಅದು ನಮಗೆ Plus point.
ಹೌದು. ಈಗ ತಾವು ಏನಾದ್ರು ಹೋಗಾಗ ಕೋಲ್ ತಗೊಂಡು ಹೋಗ್ತೀರಾ? ಆ ಥರ ಇದು ಇಲ್ವಾ ಈಗ ಪದ್ಧತಿಗಳು?
ಈಗ ಇಲ್ಲ, ಈಗ ಇಲ್ಲ.
ಹಾಂ,
ತುಂಬ ನಾವು ಹಿಡಿತದಲ್ಲಿ ಇಟ್ಕೊಂಡು ಮಕ್ಕಳನ್ನ ಯಾವ ಥರ ತಗೊಂಡೋಗ್ಬೇಕೋ ಆ ಥರ ತಗೊಂಡೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಅಂದರೆ
ಕೋಲ್ ಇಲ್ಲದೆ, ಕೋಲ್ ಇರೋ ರೀತಿಯಲ್ಲೇ ಹೋಗಬೇಕು.
ಕೋಲಿಲ್ಲದೆ ಶಿಕ್ಷಣ ಕೊಡ್ತಾ ಇದ್ದೀವಿ.
ಓಕೆ ಓಕೆ ಮೇಡಮ್, ಈಗ ಸಂಭ್ರಮ ಮನೆ ಮಾತಾಗ್ತಾಯಿದೆ, ಎಲ್ಲ ಸುಣ್ಣ ಬಣ್ಣದಿಂದ ಅಲಂಕಾರ ಆಗಿದೆ, ಬಿಡುವಿಲ್ಲದೆ ಓಡಾಡ್ತಿದ್ರಿ, ಎಷ್ಟು ಕೆಲಸ ಮಾಡಿದ್ರೂ ಸಾಲ್ತಾ ಇಲ್ಲ.
ಈ ಒಂದು ಶತಮಾನೋತ್ಸವ ಪ್ರಯುಕ್ತ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತಿಮವಾಗಿ?
ಅದೇ ಶತಮಾನೋತ್ಸವ ಪ್ರಯುಕ್ತ ಜನ ಮುಖ್ಯ ನಮಗೆ. ಜನ ಅವತ್ತಿನ ಕಾರ್ಯಕ್ರಮಕ್ಕೆ ಜನ ಸೇರಬೇಕು, ತುಂಬಾ ಸೇರಬೇಕು. ನಾವೊಂದು 3000 ಜನ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಓಕೆ.
ಇನ್ವಿಟೇಷನ್ನ ಅಷ್ಟೇ ಮಾಡಿದ್ದೀವಿ, 3000ಕ್ಕಿಂತ ಹೆಚ್ಚು ಮಾಡಿದ್ದೀವಿ. ಎಲ್ಲ ಟೀಚರ್ಸ್ ಸೇರಿ ಎಲ್ಲ ಕೆಲಸಗಳನ್ನ ಹಂಚ್ಕೊಂಡು ಮಾಡಿದ್ದೀವಿ. ಅದಕ್ಕೆ ನಮಗೆ ಪ್ರತಿಫಲ ಬೇಕು ಅಂದರೆ ಜನ ಬರಬೇಕು, ಜನ ಬರಬೇಕು, ಅವತ್ತಿನ ಕಾರ್ಯಕ್ರಮ ಸುಗಮವಾಗಿ ನಡಿಬೇಕು.
ಜನ ಬರಬೇಕು. ಎಸ್. ಓಕೆ.
ಇದು ನನ್ನ ಆಶಯ.
ಓಕೆ. ಈಗ ಕೊಡಗು ಧ್ವನಿ ಮೂಲಕ ಸಾರ್ವಜನಿಕರಿಗೆ ಏನಾರು ಆಮಂತ್ರಣ ಕೊಡ್ತೀರಾ?
ಕೊಡಗು ಧ್ವನಿ ಮೂಲಕ ಅಂದರೆ ನೀವು ಜಗದೀಶ್ ಅವರು ತುಂಬ ಪ್ರಚಾರ ಮಾಡಿದ್ದಾರೆ, ಎಲ್ಲ ಪತ್ರಕರ್ತರು ಪ್ರಚಾರ ಮಾಡಿದ್ದಾರೆ. ಆದರೆ ಹೆಚ್ಚಿನ ಪ್ರಚಾರ ಯೂಟ್ಯೂಬಲ್ಲಿ ಆಗ್ತಾಯಿದೆ, ತುಂಬ ಪ್ರಚಾರ ಆಗ್ತಾಯಿದೆ. ಹೊರಗಡೆ ಎಲ್ಲ ಜನ ನೋಡ್ತಾ ಇದ್ದಾರೆ. ನೋಡಿ ಎಲ್ಲರೂ ನಮ್ಮ ಸ್ಕೂಲಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಬರುವ ಹಾಗೆ ಸ್ಕೂಲ್ ಮತ್ತು ನಮ್ಮ ಜಾಗ ಇದೆ, ಸ್ಕೂಲ್ ಜಾಗ 1 ಎಕರೆ ಜಾಗ ಇದೆ.
ಒಂದು ಎಕರೆ ಜಾಗ ಇದೆ.
ನನಗೆ ಒಂದೇ ಆಸೆ ಇರೋದು, ನಾವು ಹೋಗೋದ್ರಲ್ಲಿ ಅದೊಂದು ಸ್ವಲ್ಪ ಕಾಂಪೌಂಡಾಗಿ ಒಂದು ಬೋರ್ಡ್ ನಿಂತು ಬಿಟ್ಟರೆ ನನಗೆ ಸಮಾಧಾನ ಅಂತ ಅಂದ್ಕೊಳ್ತೀನಿ.
ಏನಾರು ನಿಮಗೆ ಖುಷಿ. ಓಕೆ.
ಇದಕ್ಕೆ ದಯವಿಟ್ಟು ನೀವು ಕೈ ಜೋಡಿಸಿ ನಮ್ಮ ಜೊತೆಗೆ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಮೇಡಮ್ ಅವರು ದಮಯಂತಿ ಟೀಚರ್ ಸದಾ ಹಸನ್ಮುಖಿ, ನಗ್ನಗ್ತಾನೇ ಎಲ್ಲರ ಜೊತೆ ಬೆರೀತಾರೆ, ಮಕ್ಕಳೊಟ್ಟಿಗೆ ಆಗ್ಬೋದು, ಪೇರೆಂಟ್ಸ್ ಒಟ್ಟಿಗೆ. ಇವತ್ತು ಒಂದು ಶಾಲೆಯ ವಿದ್ಯಾರ್ಥಿಯಾಗಿ ಅದೇ ಶಾಲೆಯಲ್ಲಿ ಒಂದು ಶಿಕ್ಷಕ ವೃತ್ತಿ ಮಾಡ್ತಿರೋದು ಅತ್ಯಂತ ಹೆಮ್ಮೆ, ನಮಗೂ ಕೂಡ ಹೆಮ್ಮೆ. ಈ ಕಾರ್ಯಕ್ರಮದ ನಡುವೆ ಬ್ಯುಸಿ ಇದ್ದರೆ ಆದರೂ ಮಧ್ಯದಲ್ಲೂ ಕೂಡ ನಮ್ಮ ಜೊತೆ ಕೆಲವು ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.